ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು Prayag Raj ನ ತ್ರಿವೇಣಿ ಸಂಗಮದಲ್ಲಿದ್ದೇನೆ. ಇಲ್ಲಿ ಗಂಗಾ, ಯಮುನಾ ಹಾಗೂ ಅದೃಶ್ಯ ಸರಸ್ವತಿ ನದಿಗಳ ಸಂಗಮವಿದೆ. ನಮ್ಮ ದೇಶದಲ್ಲಿರುವ ಎಲ್ಲ ತ್ರಿವೇಣಿ ಸಂಗಮಗಳಲ್ಲಿಯೇ ಈ ಸಂಗಮವು ಅತ್ಯಂತ ಪವಿತ್ರವಾದ ಸಂಗಮವಾಗಿದೆ. ಇಲ್ಲಿ ಸಾವಿರಾರು ಜನ ಭಕ್ತರು ಆ, ತೀರ್ಥ ಸ್ನಾನಕ್ಕೆಂದು ಈ ದೇಶದ ಮೂಲೆ ಮೂಲೆಗಳಿಂದ ಸಹ ಬರ್ತಾ ಇದ್ದಾರೆ. ಒಮ್ಮೆ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಗಂಗಾ, ಯಮುನಾ, ಸರಸ್ವತಿ ನದಿಯ ತ್ರಿವೇಣಿ ಸಂಗಮಕ್ಕೆ ಹೋಗಬೇಕಾದ್ರೆ ಇಲ್ಲಿ ನಿಮಗೆ ನೂರಾರು ಬೋಟ್ಗಳ ವ್ಯವಸ್ಥೆ ಇದೆ. ಇವರು ಇಲ್ಲಿಂದ ಆ ತ್ರಿವೇಣಿ ಸಂಗಮಕ್ಕೆ ಕರ್ಕೊಂಡು ಹೋಗಿ ಪುನಃ ಇಲ್ಲಿಗೆ ತಂದು ಆ, ಬಿಡ್ತಾರೆ. ಆ, ಸುಮಾರು ಅರವತ್ತರಿಂದ ಎಪ್ಪತ್ತು ರೂಪಾಯಿ ಪ್ರತಿಯೊಬ್ಬರಿಗೆ ಚಾರ್ಜ್ ಮಾಡ್ಕೊಳ್ತಾರೆ.
ಇಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಸೈಬೀರಿಯನ್ ಕ್ರೇನ್ ಪಕ್ಷಿಗಳನ್ನು ಕಾಣಬಹುದು. ಈ ಪಕ್ಷಿಗಳಿಗೆ ತಿಂಡಿಯನ್ನ ದೋಣಿಯಲ್ಲಿ ತಂದು ಮಾರಾಟ ಮಾಡುತ್ತಿರುತ್ತಾರೆ.
ಸೈಬೀರಿಯಾದಿಂದ ಈ ತ್ರಿವೇಣಿ ಸಂಗಮಕ್ಕೆ ಪ್ರತಿ ವರ್ಷ ಬರ್ತವೆ. ನಾಲ್ಕು ತಿಂಗಳುಗಳ ಕಾಲ ಇಲ್ಲಿ ವಾಸ್ತವ್ಯ ಹೂಡಿ ನಂತರ ಪುನಃ ತಮ್ಮ ಸ್ವಸ್ಥಾನಕ್ಕೆ ತಿರುಗ್ತವೆ.
ಇಲ್ಲಿ ಗಂಗಾ ಯಮುನಾ ಸರಸ್ವತಿ ನದಿಗೆ ತೆಂಗಿನಕಾಯಿಯನ್ನು ಸಮರ್ಪಿಸುವ ಪದ್ಧತಿ ಇದೆ. ಮೊದಲು ಅವರು ಸಾವಿರಾರು ರೂಪಾಯಿಗಳನ್ನು ಕೇಳ್ತಾರೆ, ನಂತರ ನೂರು ಇನ್ನೂರಕ್ಕೆ ಒಪ್ಕೊಳ್ತಾರೆ.
ನೀರು ಅಷ್ಟೇನು ಕೋಲ್ಡ್ ಆಗಿಲ್ಲ. ಆಳವಿಲ್ಲದ ಜಾಗದಲ್ಲಿ ಇಲ್ಲಿ ಕರ್ಕೊಂಡು ಬರ್ತಾರೆ. ಇದು ನಿಜವಾದ ಸಂಗಮ ಸ್ಥಳ. ಈ ನಿಜವಾದ ಸಂಗಮ ಸ್ಥಳದಲ್ಲಿ ನೀವು ಸ್ನಾನ ಮಾಡಿ, ಆ ಒಂದು ತೀರ್ಥ ಸ್ನಾನ. ಇದೊಂದು ಪವಿತ್ರವಾದ ಆ, triveni sangam. ಗಂಗಾ, ಯಮುನಾ, ಅದೃಶ್ಯ ಸರಸ್ವತಿ ನದಿಗಳ ಆ, ಸಂಗಮ ಸ್ಥಳವಾಗಿದೆ. ಈ ಸ್ಥಳದಲ್ಲಿ ತಾವು ತೀರ್ಥ ಸ್ನಾನವನ್ನ ಮಾಡಬಹುದಾಗಿದೆ.
ನೋಡಿ, ಈ ಭಾಗದಿಂದ ಅಂದ್ರೆ ದೆಹಲಿಯ ಕಡೆಯಿಂದ ಯಮುನಾ ನದಿ ಹರಿದು ಬರ್ತಾಳೆ. ಹಾಗೇನೆ ನಿಮ್ಗೆ ಈ ಕಡೆ ತೋರಿಸ್ತಾ ಇದ್ದೇನೆ, ಈ ಕಡೆಯಿಂದ ಅಂದ್ರೆ ಕಾನ್ಪುರ್ ಕಡೆಯಿಂದ ಪವಿತ್ರ ಗಂಗಾ ನದಿ ಹರಿದು ಹರಿದು ಬರ್ತಾ ಇದ್ದಾಳೆ. ಹಾಗೂ ಇದೇ ನೋಡಿ, ಇದೇ triveni sangam. ಈ ಸಂಗಮದಲ್ಲಿ ಗಂಗಾ, ಯಮುನಾ ಹಾಗೂ ಅದೃಶ್ಯ ಸರಸ್ವತಿ ನದಿ ಇಲ್ಲಿ ಸಂಗಮವಾಗ್ತಾಳೆ. ಹಾಗೂ ಇಲ್ಲಿಂದ ಮುಂದೆ ಈ ನದಿಯು ಗಂಗಾ ನದಿಯಾಗಿ ಆ, ಪವಿತ್ರ ಕಾಶಿ ಕ್ಷೇತ್ರದ ಮುಖಾಂತರ ಬಂಗಾಳ ಕೊಲ್ಲಿಯನ್ನ ಆ, ಸೇರ್ತಾಳೆ. ಇಲ್ಲಿ ಆ, ತುಂಬಾ ಹೆಚ್ಚಿನ ಆಳವಿರೋದ್ರಿಂದ ಈ ಸುರಕ್ಷತಾ ಜಾಕೆಟ್ಗಳನ್ನು ಧರಿಸುವುದು ಕಾನೂನುಬದ್ಧವಾಗಿದೆ.
ಜೀವನದಲ್ಲಿ ಪ್ರಥಮ ಬಾರಿಗೆ ಈ ಪವಿತ್ರ ಗಂಗಾ ಯಮುನಾ ನದಿಗಳ ಸಂಗಮವನ್ನು ನೋಡ್ತಾ ಇದ್ದೇನೆ.
ಪವಿತ್ರವಾದ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ ನಂತರ ಇಲ್ಲಿಯೇ ಹತ್ತಿರದಲ್ಲಿ ಇರುವ ಅತ್ಯಂತ ವಿಶಿಷ್ಟವಾದ ಆಂಜನೇಯನ ದರ್ಶನವನ್ನು ಮಾಡ್ಕೊಂಡು ಬರೋಣ ಬನ್ನಿ.
ಈ ತ್ರಿವೇಣಿ ಸಂಗಮದ ತೀರ್ಥವನ್ನು ಕೊಂಡೊಯ್ಯಲಿಕ್ಕೆ ನಿಮಗೆ ಇಲ್ಲಿ ಹತ್ತು ರೂಪಾಯಿಯಿಂದ ನೂರು ರೂಪಾಯಿಗಳವರೆಗೂ ಕ್ಯಾನನ್ನು ಕೊಂಡ್ಕೊಳ್ಬೋದು.
ಮೊಳಕೆ ಕಾಳುಗಳ ಆ, ಮಸಾಲಾ ಮಿಶ್ರಣ ಇಲ್ಲಿಯ ತುಂಬ ಪ್ರಸಿದ್ಧವಾದ ತಿಂಡಿಯಾಗಿದೆ. ಪ್ರವಾಸಿಗರ ಅನುಕೂಲಕ್ಕಾಗಿ ಈ ಮರಳಿನ ಮೇಲೆ ನಡೆದಾಡಲು ಕಬ್ಬಿಣದ ಹಲಗೆಗಳನ್ನು ಜೋಡಿಸಿದ್ದಾರೆ.
ಇಲ್ಲಿ ಅಕ್ಬರನು ಕಟ್ಟಿಸಿದ್ದಾನೆನ್ನಲಾದ ಬೃಹತ್ ಕೋಟೆ ಇದೆ. ಈ ಕೋಟೆಯ ಪಕ್ಕದಲ್ಲಿಯೇ ಬೃಹತ್ ಆಂಜನೇಯನ ದೇವಸ್ಥಾನವಿದೆ.
और निकाल दो।
ಇಲ್ಲಿ ವಿಶೇಷವಾದ ಶಿವನಾಗನ ಕಾಯಿ ಸಿಗುತ್ತದೆ.
ಈ ಆಂಜನೇಯನು ವಿಶಿಷ್ಟವಾದ ಆಂಜನೇಯನಾಗಿದ್ದು, ವಿಶಿಷ್ಟವಾದ ಭಂಗಿಯಲ್ಲಿರುವ ಇಂತಹ ಆಂಜನೇಯನನ್ನ ಭಾರತದೆಲ್ಲೆಡೆ ಎಲ್ಲೂ ಕಾಣಸಿಗದಂತ ವಿಶೇಷವಾದ ಆಂಜನೇಯ ದೇವಸ್ಥಾನವಾಗಿದೆ.
ಸೀತಾರಾಮ್.
ಜೈ ಸೀತಾರಾಮ್. ಈ ಆಂಜನೇಯನಿಗೆ ಸಮರ್ಪಿಸಲು ಇಲ್ಲಿಂದ ಪ್ರಸಾದವನ್ನ ಅಂದ್ರೆ ಸಿಹಿ ಪ್ರಸಾದವನ್ನ ತೆಗೆದುಕೊಂಡು ಹೋಗ್ಬೋದು. ಈ ಸಿಹಿ ಪ್ರಸಾದವನ್ನ ಅವರು ನೈವೇದ್ಯ ಮಾಡಿ ಪುನಃ ನಿಮಗೆ ಮರಳಿ ವಾಪಸ್ ಪ್ರಸಾದವನ್ನಾಗಿ ಕೊಡ್ತಾರೆ.
ವಿಶಿಷ್ಟವಾದ ಈ ಆಂಜನೇಯನು ಸುಮಾರು ಹದಿನೈದು ಅಡಿಗಳಷ್ಟು ಆಳದಲ್ಲಿ ನೆಲೆಸಿದ್ದಾನೆ. ಮಲಗಿರುವ ಭಂಗಿಯಲ್ಲಿರುವ ಈ ಆಂಜನೇಯನನ್ನು ಬೇರೆಲ್ಲೂ ಕಾಣಲು ಸಾಧ್ಯವಿಲ್ಲ ಎಂದೆನಿಸುತ್ತದೆ. ಈ ಆಂಜನೇಯನ ಪಕ್ಕದಲ್ಲಿ ಶ್ರೀರಾಮ ಜಾನಕಿ ಮಂದಿರವಿದೆ ಹಾಗೂ ಅಲ್ಲಿಯೇ ಪಕ್ಕದಲ್ಲಿ ವಿಶೇಷವಾದ ರಾಮ ಲಕ್ಷ್ಮಣರನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡಿರುವ ಚಿಕ್ಕದಾದ ಆಂಜನೇಯನ ಪ್ರತಿಮೆ ಇದೆ.